Hi friends, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ಇವಾಗ ಸ್ಟಾರ್ಟಿಂಗ್ ಹೋಗ್ತಾ ಇರೋಂಥದ್ದು ನಿಮಗೆ ಆಲ್ರೆಡಿ ತಮ್ಲೇನು ನೋಡೇ ಗೊತ್ತಾಗಿರುತ್ತೆ ಏನು ಕಾರಣಕ್ಕೆ ಅಂತ. ಇವಾಗ ನಾವು ಬಂದು ಹೋಗ್ತಾ ಇರೋವಂಥದ್ದು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇನ್ನು ನಾನು, ವೇದು, ಪಾಪು ಮೂರು ಜನ ಹೊರಟಿದ್ದೀವಿ. ಇವಾಗ ಬಂದುಬಿಟ್ಟು ದುರ್ಗ ರೀಚ್ ಆಗಿದ್ದಾಯಿತು. ಅದಾದಮೇಲೆ ಕಣಿವೆ ಮಾರಕ್ಕ ದೇವಸ್ಥಾನ ನೋಡಿದ ತಕ್ಷಣ ಕೈ ಮುಗಿಬೇಕು ಅಂತ ಅನ್ನಿಸ್ತು, ಹಂಗಾಗಿ ಕೈ ಮುಗಿದು. ಇವತ್ತು ನಮಗೆ ಸ್ಪೆಷಲ್ ಡೇ ಅಂತಲೇ ಅಂದ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಇಷ್ಟಪಟ್ಟಿರುವಂಥ ವಸ್ತು ನಮ್ಮ ಕೈಯಲ್ಲಿ ಸಿಕ್ಕಾಗ ಆಗುವಂಥ ಖುಷಿ ಇದೆಯಲ್ಲ, ಅದು ತುಂಬ ಅಪಾರವಾದದ್ದು. ನಾನು ಅದನ್ನು ನೋಡೋದಕ್ಕಿಂತ ಮುಂಚೆ ಫಸ್ಟು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಬೇಕು ಅಂತ ಹೇಳ್ಬಿಟ್ಟು ದರ್ಶನಕ್ಕಂತ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಸಖತ್ತು ಜನ. ನೀವು ಕೂಡ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿ ಕೈ ಮುಕ್ಕೊಳ್ಳಿ. ದೇವ್ರು ನಿಮ್ಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಜನ ಅಂದರೆ ಜನ ಇದ್ದರು. ಅದಾದಮೇಲೆ ಇನ್ನು ಅವ್ರ ಅಪ್ಪಾಜಿ ನಮಗಿನ್ನ ಮುಂಚೆನೇ ಬಂದಿದ್ದರು. ಪೂಜೆ ಬಂದುಬಿಟ್ಟು ಒಂದು 10ರಿಂದ 12 ಗಂಟೆ ಒಳಗೇ ಮಾಡಿಸ್ಬೇಕು ಅಂತ ಇತ್ತು. ಹಂಗಾಗಿ ನಾವು ಫಸ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದುಬಿಟ್ಟು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್, ನಾವು ಯಾವುದೇ ತಗೊಂಡ್ರು ಹೊಸ ಐಟಮು ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ತಗೊಂಡೋಗುವಂಥದ್ದು. ಬೈಕ್ ಆದರೂ ಅಷ್ಟೇ. ಇವಾಗ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದು ರೀಚ್ ಆದಮೇಲೆ ಇಲ್ಲಿಗೂ ಕೂಡ ಅವ್ರ ಅಪ್ಪಾಜಿ ಬಂದಿದ್ದರು. ಹೊಸ ಕಾರ್ ಆಗಿರೋದ್ರಿಂದ ನನ್ಗೆ ಅದರಲ್ಲೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಗುರುವಾರ ಬೇರೆ ಸಿಕ್ಕಿರೋದಕ್ಕೂ ಅದಕ್ಕೂ ತುಂಬ ಖುಷಿ ಆಯಿತು. ಇವಾಗ ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ನಮಗಂತೂ ಇವತ್ತು ತುಂಬ ಖುಷಿಯಾದ ದಿನ. ಮಕ್ಕಳಂತೂ ನನಗಿನ್ನೂ ಖುಷಿಪಟ್ಟರು. ಯಾಕಂದರೆ ಎಲ್ಲರೂ ತಂದೆ ತಾಯಿಗಳನ್ನ ಮಕ್ಕಳು ಖುಷಿ ನೋಡೋಕ್ಕೆ ಇಷ್ಟಪಡ್ತಾರಲ್ಲ, ಹಾಗೆ ನಾವು ಕೂಡ ನಮ್ಮ ಮಕ್ಕಳು ಖುಷಿ ನೋಡಿ ಕಣ್ ತುಂಬ್ಕೊಂಡ್ವಿ. ಇವಾಗ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಲೇಟ್ ಆಗಿತ್ತು, ಒಂದು ಇವಾಗ 12:30 ಆಗಿದೆ. ಹಂಗಾಗಿ ಡಾಬಾಕ್ಕೆ ಬಂದ್ವಿ, ರೊಟ್ಟಿ ಏನಾದರೂ ತಿನ್ನೋಣ ಅಂತ. ಮಕ್ಕಳಿಗೆಲ್ಲ ತಿನ್ನಿಸಿದಾಯ್ತು. ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು, ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಅದು ನಮ್ಮೂರು ರೋಡಲ್ಲಿರೋದ್ರಿಂದ ಹೋಗ್ತಾ ಇದ್ದೀವಿ. ಪೂಜೆ ಮಾಡಿದ್ದೇನು ಶೂಟ್ ಮಾಡ್ಕೊಳಕ್ಕಾಗಿಲ್ಲ, ಸ್ವಲ್ಪ ನಾನು ಕೂಡ ಬ್ಯುಸಿ ಇದ್ದೆ, ಮಕ್ಕಳು ಕೂಡ ವೇದನ್ನ ಬಂದುಬಿಟ್ಟು ಚಿಂಟು ಎತ್ಕೊಂಡಿದ್ಲಲ್ವ, ಹಂಗಾಗಿ ನಾವು ಅದ್ರ ಇದೇ ಮರ್ತೋಗ್ಬಿಟ್ವಿ. ಇದೇ ಬಂದು ಕಾರ್ ತಗೊಂಡಿದ್ದು ನಮ್ಮ ಮನೆಯವರು. ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಮಿಡ್ಲ್ ಕ್ಲಾಸ್ ಜನ ಆಗಿರೋದ್ರಿಂದ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಅಂತ ಏನು ಹೇಳ್ತಾರೆ, ನಮಗೆ ಇದೇ ದೊಡ್ಡದು. ಯಾರಿಗಾದರೂ ಇದು ಚಿಕ್ಕದು, ಇದೇನು ಬಿಡು ಮಹಾ ದೊಡ್ಡ ಸಾಧನೆ ಅಲ್ಲ ಅಂತ ಅನ್ನಿಸ್ಬೋದು. ಕೆಲವರು ಅಂದ್ಕೊತಾರೆ ಕೂಡ, ನಮಗೆ ಇದೇ ದೊಡ್ಡದು ಅಂತ ಹೇಳ್ಬೋದು. ಯಾಕಂದರೆ ನಾವು ಈ ಥರ ಏನು ಕಂಡಿರದೇ ಇರೋದ್ರಿಂದ.
ಕೆಲವರು ಇದ್ದಂಥವ್ರು ಅವ್ರಿಗೆ ಏನು ತಂದ್ರೂ ಚಿಕ್ಕ ವಯಸ್ಸಿನಿಂದ ನೋಡಿರ್ತಾರೆ, ಅವರು ಅದರಲ್ಲಿ ಓಡಾಡಿರ್ತಾರೆ. ಅದು ಯಾವುದೂ ಅವರಿಗೆ ದೊಡ್ಡದಲ್ಲ, ನಮಗೆ ಇದೇ ದೊಡ್ಡದು ಅಂತ ಹೇಳ್ಬೋದು. ನಮ್ಮ ಮನೆಯವರು ಕೂಡ ಅಷ್ಟೇ ತುಂಬ ಖುಷಿಯಾಗಿದ್ದಾರೆ. ಮಕ್ಕಳು ಮೂರು ಜನನೂ ಹಿಂದೆ ಹತ್ಕೊಂಡಿದ್ದಾರೆ. ವೇದು ಪಾಪು ನೋಡಿ ಕರೆದ್ರೂ ಬರ್ತಾಯಿಲ್ಲ, ಅವ್ರ ಅಕ್ಕರ ಜೊತೆಗೆ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ದೇವಸ್ಥಾನಕ್ಕೆ ನಾವೇನು ಹೋಗ್ತೀವಿ, ಅಲ್ಲಿ ಪೂಜೆ ಮಾಡಬೇಕಾದ್ರೆ ನಿಲ್ಲಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಳ್ಳೋಣ ಅಂತ ಕರೆದ್ರು ಬರ್ತಾಯಿಲ್ಲ ವೇದು ಪಾಪು. ಇವತ್ತಾಗಿತ್ತು ನಮ್ಮ ಖುಷಿ ದಿನ, ಸಂಭ್ರಮ ದಿನನೇ ಅಂತ ಹೇಳ್ಬೋದು. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ ನಮ್ಮ ಹಳ್ಳಿ ಜೀವನ, ಹಳ್ಳಿ ಜೀವನದ ಶೈಲಿನ. ಇವತ್ತಿನ ಸ್ಪೆಷಲ್ ಡೇ ಅಂತ ಎಷ್ಟು ಹೇಳಿದ್ರೂ ಸಾಲಲ್ಲ. ಒಟ್ಟು ಇವತ್ತು ನಮ್ಮ ಮಕ್ಕಳ, ನಮ್ಮ ಮನೆಯವರ ಕನಸು ನನಸಾದ ದಿನ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಫುಲ್ಲು ಖುಷಿಯಾಗಿದ್ದಾರೆ. ಇನ್ನು ಮನೆಗೆ ಹೋಗ್ಬಿಟ್ಟು ಏನನ್ನ ಸ್ವೀಟ್ ಮಾಡಿಬಿಟ್ಟು ಒಂದು ಸ್ವೀಟ್ ಬಾಕ್ಸ್ ಕೂಡ ತೊಗೊಂಡಿದ್ದೀವಿ. ಇದು ಪಾಪು ನಾನು ಹೋಗಿ ಏನಾದರೂ ಪಾಯಸ ಇಲ್ಲ ಹೋಳಿಗೆ ಮಾಡೋಣ ಅಂತ ಕೇಳಿದರೆ, ಹ್ಞೂ ಪಾಯಸ ಮಾಡಮ್ಮ ಅಂತ ಹೇಳ್ತಾನೆ ನಮ್ಮ ವೇದು ಪಾಪು. ಇವಾಗ ಹೋಗ್ಬಿಟ್ಟು ಮನೆಗೆ ಹೋಗಿ ಸ್ವೀಟ್ ಮಾಡೋ ಅಂಥದ್ದು. ಬೆಳಿಗ್ಗೆ ಬೇಗನೆ ಬಂದ್ವಿ. ಇದು ಬಂದು ಶಿವನ ದೇವಸ್ಥಾನ. ಇವಾಗ ಪಕ್ಕದಲ್ಲಿ ಆಂಜನೇಯನ ದೇವಸ್ಥಾನನೂ ಕೂಡ ಇದೆ. ಹಂಗಾಗಿ ಅಲ್ಲಿಗೂ ಕೂಡ ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ಎಲ್ಲರೂ ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಇನ್ನೂ ಹೋಗಿ ಕಾರಿಗೆ ಪೂಜೆ ಮಾಡೋಣೇನಪ್ಪ ಅಂತ ಕೇಳ್ತು. ಇನ್ನೂ ಬೇಡ, ಅಲ್ಲೇ ಇನ್ನೇನು ಮುಗಿಸಿದೀವಲ್ಲ ಅಂತ ಹೇಳಿದ್ರು ಅವ್ರ ಅಪ್ಪಾಜಿ. ನಮ್ಮ ವಿನೋದೇನೆ ಫುಲ್ಲು ತರಲೆ ಮಾಡ್ತಾಯಿದ್ದಾಳೆ. ಇದು ಬಂದುಬಿಟ್ಟು ನಮ್ಮೂರು ರೋಡಲ್ಲಿ ಇರುವಂಥ ದೇವಸ್ಥಾನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಅಂದ್ಕೊತೀನಿ ಇಲ್ಲಿ ಯಾವತ್ತಾದರೂ ಬಂದು ಒಂದು ಅರ್ಧ ಗಂಟೆ ಆದರೂ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಹೋಗಬೇಕು ಅಂತ. ಬಟ್ ಟೈಮ್ ಸಿಗೋಲ್ಲ. ಯಾವಾಗಾದರೂ ಬಂದರೆ ಹಿಂಗೆ ಅವಸರ ಅವಸರಕ್ಕೆ ಪೂಜೆ ಮಾಡ್ಕೊತಿರೋದು, ಹೋಗ್ತಾ ಇರೋದು. ಇವಾಗೂ ಕೂಡ ಇನ್ನೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅದು ಸ್ಪೆಷಲ್ ಏನಂತ. ಹಂಗಾಗಿ ಬೇಗ ಹೋಗಬೇಕು. ಇವಾಗ ಅವ್ರ ಅಪ್ಪಾಜಿ ವೇದ ಹತ್ರ ಪೂಜೆ ಮಾಡಿಸ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ಹೊರಟಿದ್ದಾಯಿತು ಮನೆ ಕಡೆ. ಇನ್ನು ಮನೆಗೆ ಹೋದ್ಮೇಲೆ ಏನು ಅಡುಗೆ ಮಾಡಬೇಕು, ಏನು ಮಧ್ಯಾಹ್ನಕ್ಕೆ ಅನ್ನೋ ಚಿಂತೆ ಕಾದಿದೆ. ವೇದು ಪಾಪ ನೋಡಿದರೆ ಪಾಯಸ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ಮಾಡ್ಕೊಡೋವರೆಗೂ ಸುಮ್ಮನೆ ಇರಲ್ಲ. ಇವಾಗ ನಮ್ಮ ಮನೆ ಹತ್ರ ಬರ್ತಾ ಇದ್ದಂಗೆ ವೇದು ಪಾಪು ಜಾಲಿ ಜಾಲಿ ಖಾಲಿ ಖಾಲಿ ಅಂತ ಕೂಗ್ತಾ ಇದ್ದಾನೆ. ಅದಾದಮೇಲೆ ಮ್ಯೂಸಿಕ್ ಕೂಡ ಆ್ಯಡ್ ಆಗಿತ್ತಲ್ಲ, ಹಂಗಾಗಿ ನಾನು ಅದನ್ನ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅದನ್ನ ಮ್ಯೂಟ್ ಮಾಡಿಬಿಟ್ಟು. ಇವಾಗ ಬಂದುಬಿಟ್ಟು ನಮ್ಮ ಮನೆ ಕಡೆ ಏನು ಹೋಗ್ತೀವಿ ಆ ರೋಡಿದು ನೋಡ್ತಾ ಇರ್ಬೋದು. ಇದು ತುಂಬ ಸಲ ನೋಡಿರ್ತೀರ, ನಾವು ತೋಟದಲ್ಲಿದ್ದರೂ ಕೂಡ CC road ಮಾಡಿರ್ತಾರೆ ಅಂತ. ಇವಾಗ ಬಂದುಬಿಟ್ಟು ನಮ್ಮ ಪಟ್ಲಿ ಮರಿಗಳನ್ನೆಲ್ಲ ಇಲ್ಲೇ ಹತ್ರದಲ್ಲೇ ಕಟ್ಟಾಕಿದ್ದೀವಿ. ನೋಡ್ತಾ ಇರ್ಬೋದು, ಯಾವುದೋ ಅಣ್ಣ ಬಂದುಬಿಟ್ಟು ಕುರಿಗಳನ್ನೆಲ್ಲ ಬಿಟ್ಟಿದೆ. ಹಂಗಾಗಿ ನಮ್ಮ ಮನೆಯವರು ದೂರ ಹೊಡ್ಕೊಳ್ರಿ ಅಂತ ಹೇಳಿದರು. ಯಾಕೆ ಅಂತಂದರೆ ಅವಕ್ಕೆ ಜ್ವರ ಆಗಿರ್ಬೋದು, ಏನಾದರೂ ಕಾಯಿಲೆ ಬಂದಿರ್ತಾವಲ್ಲ ಗುಂಪಲ್ಲಿರುವಂಥ ಕುರಿಗಳು, ಇವು ಮನೆ ಹತ್ರ ಇರುವಂಥವಾಗಿರೋದ್ರಿಂದ ಆ ಥರ ಹೇಳ್ತಾ ಇರ್ತೀವಿ. ಇನ್ನು ಮನೆ ಹತ್ರ ಬಂದಮೇಲೆ ಫಸ್ಟು ಗಾಡಿನ ಹೆಂಗೆ ನಿಲ್ಲಿಸೋದು, ಎಲ್ಲಿ ನಿಲ್ಲಿಸೋದು ಅನ್ನೋದೊಂದು ಇರುತ್ತಲ್ಲ. ಇದು ಪಾಪ ಅವರ ಅಪ್ಪಾಜಿ ಇಲ್ಲಿ ನಿಲ್ಲಿಸಿ ಪಟ್ಲಿ ಮರಿ ಹತ್ರ ಹೋದ್ವಿ. ನಾನು ಫಸ್ಟ್ ಹೋಗ್ಬಿಟ್ಟು ಕಟ್ಟಾಕಿ ಬರೋಣ, ಅಂತ. ಮತ್ತು ಇವಕ್ಕೆ ಮುದ್ದೆ ಮೊಸರು ಎಲ್ಲ ಇಡಬೇಕಲ್ಲ, ಇವಾಗ ಸಂಜೆ ಒಂದು 5 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಉಳಿದಿರೋಂಥ ಮುದ್ದೆ ಎಲ್ಲ ಫಸ್ಟ್ ಇಟ್ಟುಬಿಟ್ಟು ಆಮೇಲೆ ಒಂದು ಗಂಟೆ ಹಂಗಾದ್ಮೇಲೆ ನಾವು ಕಾಳಿಡೋ ಅಂಥದ್ದು. ಇನ್ನು ಮನೆಗೆ ಬಂದುಬಿಟ್ಟು ಬದನೆಕಾಯಿ ಚಟ್ನಿ ಅನ್ನ ಮಾಡಿಕೊಂಡು ಮುದ್ದೆ ಮಾಡಿಕೊಟ್ಟೆ ಅವ್ರ ಅಪ್ಪಾಜಿಗೆ. ಅವರೂ ಊಟ ಮಾಡಿದರು. ವೇದ ಪಾಪುಗೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಪಾಯಸ ಮಾಡಿಕೊಟ್ಟೆ. ಸ್ವೀಟ್ ಬಾಕ್ಸಿಗೆ ತಂದಿರೋದ್ರಿಂದ ಯಾರೂ ಪಾಯಸ ತಿನ್ನಲ್ಲ ಅಂತ ಹೇಳ್ಬಿಟ್ಟು ವೇದ ಪಾಪು ಒಬ್ಬನೇ ಇನ್ನೂ ಕೂಡ ಮಿಕ್ಕಿದೆ ಪಾಯಸ. ಒಂಥರ ತಲೆನೋವು ಹತ್ಬಿಟ್ಟಿತ್ತು ನನಗೆ, ಹಂಗಾಗಿ ಮಧ್ಯಾಹ್ನ ಪಾಯಸ ಮಾಡಿದ್ದು ಅಡುಗೆದು ಏನೋ ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಇವಾಗ ಬಂದುಬಿಟ್ಟು ಒಂದೊಂದೇ ಪಟ್ಲಿ ಮರಿಗಳು ಮುದ್ದೆ ತಿಂತಾ ಇದ್ದಾವೆ. ಈ ಥರ ಉಳಿದಿರೋಂಥ ಮುದ್ದೆ ಮತ್ತು ಸಾಂಬಾರು ಏನಿರುತ್ತೆ ಮನೆಯಲ್ಲಿ ಏನು ಉಳಿದಿದ್ರು ಫಸ್ಟು ಪಟ್ಲಿ ಮರಿಗೇ ಕೊಟ್ಟು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ತೀವಿ ಕೆಲಸ. ಇವತ್ತು ಬಂದುಬಿಟ್ಟು ಬೇರೆ ಕೆಲಸ, ಮನೆ ಒರೆಸೋದಾಗಿರ್ಬೋದು, ಮನೇಲಿ ಪೂಜೆ ಮಾಡೋದು ಅದೆಲ್ಲ ಇರೋದ್ರಿಂದ ಸಂಜೆ ಟೈಮ್ ತಿನ್ನಿಸ್ತಾ ಇದ್ದೀನಿ. ಯಾವಾಗ ಬೆಳಗ್ಗೆ ಟೈಮ್ ತಿನ್ಸೋಕ್ಕಾಗಿರಲ್ವೋ ಆವತ್ತು ಮಾತ್ರ ಸಂಜೆ ಟೈಮ್ ಈ ಥರ ತಿನ್ಸೋಂಥದ್ದು. ಇವಾಗ ಪಟ್ಲಿ ಮರಿಗಳು ದೊಡ್ಡವಾಗಿರೋದ್ರಿಂದ ತುಂಬ ಅಂದರೆ ತುಂಬ ಕಿತ್ತಾಡ್ತವೆ. ಇನ್ನು ಅವ್ರ ಅಪ್ಪಾಜಿಗೆ ಇದ್ದಕ್ಕಿದ್ದಂಗೆ ನೆಗಡಿ ಕೆಮ್ಮು ಸ್ಟಾರ್ಟ್ ಆಗಿದೆ. ಹಾಗಾಗಿ ಬಂದ ತಕ್ಷಣ ಅವರು ಊಟ ಮಾಡಿಬಿಟ್ಟು ಮಲಗಿಬಿಟ್ಟಿದ್ದಾರೆ. ಇವಾಗ ಮಲಗಿ ಒಂದು ಸ್ವಲ್ಪ ಹೊತ್ತು ಎದ್ದು ಅಡ್ಡಾಡ್ತಾ ಇದ್ದಾರೆ. ಏನಕ್ಕೆ ಹಂಗಾಗುತ್ತೋ ಗೊತ್ತಿಲ್ಲ, ಇತ್ತೀಚೆಗೆ ಬೇಗ ನೆಗಡಿ ಕೆಮ್ಮು ಆಗಿಬಿಡುತ್ತೆ ಅವ್ರ ಅಪ್ಪಾಜಿಗೆ. ಇವತ್ತು ಅಂಗಡಿ ಕೂಡ ರಜೆ ಮಾಡಿದ್ದಾರೆ, ಅಂಗಡಿಗೇನು ಹೋಗಿಲ್ಲ. ಇನ್ನು ನಮ್ಮ ವಿನು ಕಾಟ ಅಂತೂ ತಡ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಸಿದುಗು ಅಂದರೆ ಸಿದುಗು ಮಾಡ್ತಾ ಇದ್ದಾಳೆ. ಅದಾದಮೇಲೆ ಇವತ್ತು ನಮ್ಮ ಮನೆಗೆ ಹೊಸ ನೆಂಟರು ಕೂಡ ಬಂದಿದ್ದರು. ಅವ್ರನ್ನೂ ಕೂಡ ಬಂದಿದ್ದ ತಕ್ಷಣ ಮಾತಾಡಿಸಿ ಕಳಿಸಿದ್ದಾಯಿತು. ನಾವು ಮನೆಗೆ ಹೋದ್ಮೇಲೆ ಅಂತ ಏನು ವಿಷಯ ಹೇಳ್ತೀನಿ ಅಂದಿದ್ದೆ, ಇದೇ ನಮ್ಮ ಮನೆಗೆ ಹೊಸ ನೆಂಟರು ಬಂದಿದ್ದರು ಅಂತ. ಇನ್ನು ಅದಾದಮೇಲೆ ಸಗಣಿ ಒಂದೆರಡು ಟಬ್ಬು ತುಂಬಕ್ಕೆ ಹೋಗಬೇಕು. ಇನ್ನೇನು ಇವಾಗ ಟೈಮ್ ಆಗಿದೆ. ಯಾರಾದರೂ ಎತ್ತಕ್ಕಿದ್ರೆ ಚೆನ್ನಾಗಿ, ಅವತ್ತಿಂದ ಅವತ್ತೇ ಸಗಣಿ ತುಂಬಿದರೆ ತುಂಬ ಅಂದರೆ ತುಂಬ ವೆಯ್ಟ್ ಇರುತ್ತದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you for watching. Thank you to all. Bye bye.